ವೆಸ್ಟ್ ಬೆಂಗಾಲ್ನ ಜಲ್ಪೈಗುರಿ ಜಿಲ್ಲೆಯ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಭಾರತ ಪ್ರವೇಶಿಸಲು ಯತ್ನಿಸ್ತಾ ಇದ್ದಂತಹ ನೂರಾರು ಬಾಂಗ್ಲಾದೇಶಿ ಪ್ರಜೆಗಳನ್ನು ಗಡಿ ಭದ್ರತಾ ಪಡೆ ಬಿಎಸ್ಎಫ್ ತಡೆದಿದೆ. ಬಾಂಗ್ಲಾದೇಶದಿಂದ ಪಲಾಯನ ಮಾಡಿದ ಪ್ರಜೆಗಳೆಲ್ಲ ತಮ್ಮ ತಾಯ್ನಾಡಿನಲ್ಲಿ ದಾಳಿಗೊಳಗಾಗಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಬಿಎಸ್ಎಫ್ ಅಧಿಕಾರಿಯೊಬ್ಬರ ಪ್ರಕಾರ ಬಾಂಗ್ಲಾದೇಶಿ ಜನರು ಗಡಿಯಲ್ಲಿ ಜಮಾಯಿಸಿದ್ರು. ಗಡಿಯನ್ನ ಸಂಪೂರ್ಣವಾಗಿ ಮುಚ್ಚಿದ್ರಿಂದ ಅವರು ಭಾರತಕ್ಕೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ನಂತರ ಅವರನ್ನ ಬಾರ್ಡರ್ ಗಾರ್ಡ್ ಬಾಂಗ್ಲಾದೇಶ ಹಿಂದಕ್ಕೆ ಕರೆಸಿಕೊಂಡಿದೆ ಹೀಗಂತ ಅಧಿಕಾರಿಗಳು ಹೇಳಿದರು. ಇನ್ನು ಜಪೋರ್ತಾಲ ಗಡಿ ಹೊರಟಾಣೆ ಪ್ರದೇಶದ ದಕ್ಷಿಣ ಬೆರೂರಿಬರಿ ಗ್ರಾಮದ ಬಳಿ ಈ ಘಟನೆ ನಡೆದಿದೆ. ಗಡಿ ಭಾಗಕ್ಕೆ ಬಂದವರೆಲ್ಲ ಜಲ್ಪೈಗುರಿಯ ಗಡಿಯಲ್ಲಿರುವಂತಹ ಬಾಂಗ್ಲಾದೇಶದ ಪಂಚಗಡ ಜಿಲ್ಲೆಯ 5 ಹಳ್ಳಿಗಳಿಂದ ಬಂದವರು. ಇನ್ನು ಮುಳ್ಳುತಂತಿಯುದ್ದಕ್ಕೂ ಜಮಾಯಿಸಿದಂತಹ ಜನರು ಒಳಗೆ ಬಿಡುವಂತೆ ಮನವಿಯನ್ನ ಮಾಡಿದ್ದಾರೆ. ನಾವು ಅಸಹಾಯಕರು. ಅವರು ತಮ್ಮ ಭಯಾನಕ ಮತ್ತು ಸಂಕಷ್ಟದ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ. ನಮಗೆ ಅಲ್ಲಿ ಇರಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಉದ್ಯೋಗ ಕೋಟ ಕುರಿತು ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ವಾರಗಳ ಹಿಂದೆ ಆರಂಭವಾದ ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನು ಪಡೆದಿದೆ. ಬಾಂಗ್ಲಾದೇಶದ ಪರಿಸ್ಥಿತಿ ಹೆಚ್ಚು ಅಸ್ಥಿರವಾಗಿದ್ದು, ಇದರ ಪರಿಣಾಮವಾಗಿ ಪ್ರಧಾನಿ sheikh hasina ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ದೇಶದಿಂದ ಪಲಾಯನವನ್ನ ಮಾಡಿದ್ರು. ಇನ್ನು ಬಾಂಗ್ಲಾದೇಶದಲ್ಲಿ ನಡೀತಾ ಇರುವ ರಾಜಕೀಯ ಪ್ರಕ್ಷುಬ್ಧತೆಯ ಮಧ್ಯೆ ನೊಬೆಲ್ ಪ್ರಶಸ್ತಿ ವಿಜೇತ ಪ್ರೊಫೆಸರ್ ಮೊಹಮ್ಮದ್ ಯೂನುಸ್ ನೇತೃತ್ವದಲ್ಲಿ ಮಧ್ಯಂತರ ಸರ್ಕಾರವು ಜಾರಿಗೆ ಬರಲಿದೆ. ಮೊಹಮ್ಮದ್ ಯೂನುಸ್ ಅವರು ಇವತ್ತು ರಾತ್ರಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ ಅಂತ ಸೇನಾ ಮುಖ್ಯಸ್ಥ ಜನರಲ್ ವಾಕರ್ ಉಜ್ ಜಮಾನ್ ಘೋಷಿಸಿದ್ದಾರೆ. ಇನ್ನು ಪ್ರಮಾಣ ವಚನ ಸಮಾರಂಭ ಇವತ್ತು ರಾತ್ರಿ 8 ಗಂಟೆಗೆ ನಡೆಯುವಂತಹ ಸಾಧ್ಯತೆ ಇದೆ. ಇನ್ನು ಮಧ್ಯಂತರ ಸರ್ಕಾರದ ಸಲಹಾ ಮಂಡಳಿಯು 15 ಸದಸ್ಯರನ್ನು ಒಳಗೊಂಡಿರಬಹುದು. ದೇಶದಾದ್ಯಂತ ಪರಿಸ್ಥಿತಿ ಗಮನಾರ್ಹವಾಗಿ ಸುಧಾರಿಸ್ತಾ ಇದೆ. ಇದು ರಾಷ್ಟ್ರದ ಸ್ಥಿರತೆಗೆ ಒಂದು ರೀತಿಯಲ್ಲಿ ಪಾಸಿಟಿವ್ ಸಂಕೇತವಾಗಿದೆ ಅಂತ ತಿಳಿಸಿದ್ದಾರೆ.